ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ನಟನೆ ಮಾಡುವಂತಹ ಚಿತ್ರರಂಗದಲ್ಲಿ ಕಲಾವಿದನಿಗೆ ಏನಾದರೂ ಒಂದು ತಪ್ಪು ಮಾಡಿದ್ರೆ ಯಾವ ರೀತಿ ಸಮಸ್ಯೆಗಳು ಬರ್ತವೆ ಅಂಥೇಳಿ ಈ ಸಂದೇಶದಿಂದ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿರೋ ವಿಷಯ ಇದು. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರುವಂಥ ವಿಷಯ, pushpa-2 ಚಿತ್ರ ತೆಗೆದಿರುವಂಥ alluarjune ತನ್ನ ಪ್ರೀಮಿಯರ್ ಶೋ ನೋಡುವಾಗ ಒಂದು ಹೈದ್ರಾಬಾದಿನ ಒಂದು ಟ್ಯಾಕ್ಸಿಯಲ್ಲಿ ಹೋದಾಗ ಏನೋ ಒಂದು ಹೀರೋ ಬಂದಿದ್ದಾನೆ ಅಂಥೇಳಿ ಆತನಿಗೆ ನೋಡೋಕ್ಕೆ ನೂರಾರು ಜನ ನೂರಾರು ಸಂಖ್ಯೆಯಲ್ಲಿ ಬರ್ತಾರೆ. ಅಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ಮಹಿಳೆ ಬಂದಿರ್ತಾರೆ. ಏನೋ ಒಂದು ಚಿತ್ರರಂಗದಲ್ಲಿ ನಟನೆ ಮಾಡಿಯವನೇ ಬಂದಿದ್ದಾನೆ ಅಂತ ಹೇಳಿದ್ರೆ ಏನೋ ನೋಡೋಕ್ಕೆ ಆಸಕ್ತಿಯಾಗಿ ಬಂದಿದ್ದಾರೆ. ಜೊತೆಗೆ ಒಂದು 8 ವರ್ಷದ ಮಗು ಕರ್ಕೊಂಡು ಬಂದಿರ್ತಾಳೆ. ಈ ಜನ ಯಾವಾಗ ಒಂದು ಟ್ಯಾಕೀಸಲ್ಲಿ ಆ್ಯಕ್ಟರೇ ಬಂದಿದ್ದಾನೆ ಇಲ್ಲಿಗೆ, ಹೀರೋನ ಬಂದಿದ್ದಾರೆ ಅಂದರೆ ತುಂಬ ಜನ ಮುಗಿದು ಬೀಳ್ತಾರೆ. ಆ ಸಂದರ್ಭದಲ್ಲಿ ಈ ನೂಕು ನುಗ್ಗಾಟದಲ್ಲಿ ಜನಸಂಖ್ಯೆ ಜಾಸ್ತಿ ಕ್ರೌಡ್ ಆಗಿಬಿಟ್ಟಾಗ ಟ್ಯಾಕೀಸಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ಮಹಿಳೆ ತೀರೋಗ್ಬಿಡ್ತಾಳೆ, ರೇವಂತಿ ಅಂಥೇಳಿ ತೀರೋಗ್ಬಿಡ್ತಾಳೆ. ಹಾಗೆ 8 ವರ್ಷದ ಆಕೆಯ ಮಗು ಹಾಸ್ಪಿಟಲಲ್ಲಿ ಒಂದು ಗಾಯ ಆಗಿಬಿಟ್ಟು ತಲೆಯಲ್ಲಿ ಕಾಲು ತುಳಿತ ಆಗುತ್ತೆ, ತಲೆ ಮೇಲೆ ಬ್ರೈನ್ ತುಂಬ ಡ್ಯಾಮೇಜ್ ಆಗಿ ಮಗು ಆಸ್ಪತ್ರೆಯಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಚಿಕಿತ್ಸೆ ಪಡೀತಿದ್ದಾನೆ. ಈಗ ಇದನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಪೊಲೀಸ್ ಅಧಿಕಾರಿಗಳು pushpa-2 acting ಮಾಡಿರುವಂತಹ ಅಲ್ಲು ಅರ್ಜುನ್ಗೆ ತುಂಬಾ ಬೈಗಳು ಬೈತಿದ್ದಾರೆ. ಏನು ವಿಷಯ ಅಂತ ಅಂದರೆ, ಈ ಥರ ಒಬ್ಬ ನಟನೆ ಮಾಡುವಂತಹ ಒಂದು ಕಲಾವಿದ ಒಂದು ಹೀರೋ ಆಗಿ ಟ್ಯಾಕೀಸ್ಗೆ ಬರಬೇಕಾದ್ರೆ ಜನರ ಲಕ್ಷಾಂತರ ಜನ ಫಾಲೋವರ್ಸ್ ಇಟ್ಕೊಂಡಿರೋರು ನಮಗೆ ಹೆಚ್ಚು ಮೊದಲೇ ಮಾಹಿತಿ ನೀಡಬೇಕು. ನಾವು ಸ್ವಲ್ಪ ಪ್ರೊಟೆಕ್ಷನ್ ಕೊಡ್ತಿದ್ವಿ ಜನರಿಗೆ, ಈ ಥರ ನೂಕು ನುಗ್ಗಾಟಕ್ಕೆ ಆಸ್ಪದನೆ ಕೊಡ್ತಿರ್ಲಿಲ್ಲ ಅಂಥೇಳಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಇವತ್ತು ತರಾಟೆಗೆ ತೊಗೊಂಡಿದ್ದಾರೆ. ನಿನ್ನೆ ಇವತ್ತು ಎಲ್ಲ ಇದೇ ಇಡೀ AP Andhra Pradesh ತೆಲಂಗಾಣದಲ್ಲಿ ಬರೀ ಅಲ್ಲು ಅರ್ಜುನ್ ಸುದ್ದಿ ಆಗ್ತಾಯಿದೆ ಚಾನಲ್ಗಳಲ್ಲೆಲ್ಲ. ನೀವು ಬೇಕಾದ್ರೆ ಗಮನಿಸಿ. ಏನು ಸುದ್ದಿ ಅಂದರೆ, ಇವತ್ತು ಒಬ್ಬ ಮಹಿಳೆಗೆ ಸಾವಾಯಿತು, ಒಂದು ಆ ಮಹಿಳೆಗೆ ಇರುವಂತಹ 8 ವರ್ಷದ ಮಗುಗೆ ತುಂಬ ತೊಂದರೆ ಆಗಿದೆ. ಇದು ಏನು ಮಾಡ್ಬೇಕಂತ ಹೇಳಿ ಇಲ್ಲಿ ಈ ಅಲ್ಲಿಯ ಮುಖ್ಯಮಂತ್ರಿ ಆದಂತಹ ರೇವಂತ್ ರೆಡ್ಡಿ ಅವರು ಇದರ ಬಗ್ಗೆ ಒಂದು ಕಲಾಪದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತುತ್ತಾರೆ. ಸಾಮಾನ್ಯ ಜನರಿಗೆ ಇವತ್ತು ಸಾಮಾನ್ಯ ಜನರ ಒಂದು ಪ್ರಾಣಕ್ಕೆ ಒಂದು ಒಂದು ವ್ಯಾಲ್ಯೂನೇ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಏನೋ ಸತ್ತೋಗಿದ್ದಾರೆ ಕಾಲುತುಳುಕದಲ್ಲಿ ಅಂಥೇಳಿ ಒಬ್ಬ ಹೀರೋ ಆ್ಯಕ್ಟರು ಅವ್ರಿಗೆ ಸ್ವಲ್ಪ ಅಮೌಂಟು 10 ಲಕ್ಷ ಕೊಟ್ಬಿಟ್ರೆ ಮುಗಿಯುತ್ತಾ, 25 ಲಕ್ಷ ಕೊಡ್ತೀನಿ ಬಿಡು ಅಂತ ಹೇಳಿದ್ರೆ ಮುಗಿಯುತ್ತಾ, ಹೋಗಿರೋ ಪ್ರಾಣ ಬರುತ್ತಾ ಅಂಥೇಳಿ ಕಲಾಪದಲ್ಲಿ ಹೇಳೋದ್ರಿಂದ ಅದರ ಜೊತೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ನೀವು ತೆಲಂಗಾಣದಲ್ಲಿ ಅಂಥೇಳಿ ಕಮಿಷನರ್ಗೆಲ್ಲ ತರಾಟೆ ತೊಗೊಂಡಾಗ ಅಲ್ಲಿಯ ರೇವಂತ್ ರೆಡ್ಡಿ, ಮುಖ್ಯಮಂತ್ರಿ ಆದಂಥ ರೇವಂತ್ ರೆಡ್ಡಿ ಅವರು ಈಗ ಎಲ್ಲ ಪೊಲೀಸ್ ಅಧಿಕಾರಿಗಳು pushpa-2 ತೆಗೆದಿರುವಂಥ ಅಲ್ಲು ಅರ್ಜುನ್ ಮೇಲೆ ಮುಗಿದು ಬೀಳ್ತಿದ್ದಾರೆ. ಬೆಳಗ್ಗೆ ಅಷ್ಟೇ ಅಲ್ಲು ಅರ್ಜುನ್ ಮನೆಗೆ ಕಲ್ಲು ತೂರಾಟ ನಡೆದಿದೆ. ತುಂಬ ಕಲ್ಲು ತೂರಾಟ ನಡೆದು ಅವರು ತುಂಬ ಭಯಭೀತರಾಗಿದ್ದಾರೆ. ಯಾವ ರೀತಿ ಭಯಭೀತಿ ಅಂದರೆ ನಮ್ಮನ್ನು ಕಾಪಾಡಿ ಅನ್ನೋ ರೀತಿಯಲ್ಲಿ ಕೇಳ್ಕೊಳ್ಳೋ ರೀತಿಯಲ್ಲಿ ಅಲ್ಲು ಅರ್ಜುನ್ ಆಗಿದೆ. ತಕ್ಷಣ ಅಲ್ಲಿ ಅವರ ಮಕ್ಕಳು ಕೂಡ ಅಲ್ಲಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಾರೆ ಅವ್ರ ಮನೆಯಿಂದ, ಭಯದಿಂದ ಏನಾಗುತ್ತೋ ಅಂಥೇಳಿ. ಆದರೆ ಆ ಸಂದರ್ಭದಲ್ಲಿ ಯಾರೇ ಪೊಲೀಸ್ ಅಧಿಕಾರಿಗಳು ಬಂದಿಲ್ಲ. ತದನಂತರ ಬಂದ ಮೇಲೆ ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಈಗ ಎರಡು ಗ್ಯಾಂಗ್ ಆಗಿದೆ. ಈಗ ಒಂದು ಅಲ್ಲಿಯ ಸರ್ಕಾರ ನಡೆಸಿರುವಂತಹ ರೇವಂತ್ ರೆಡ್ಡಿ ಮುಖ್ಯಮಂತ್ರಿಯ ಮತ್ತು ಪೊಲೀಸ್ ಅಧಿಕಾರಿಗಳು ಒಂದು ಕಡೆ ಇದ್ದರೆ ಈತ ಮಾಡ್ತಾ ಇರೋದು ಮಾಡಿರೋದು ಸರಿ ಇಲ್ಲ. ಮತ್ತು ಈ ಥರ ಪಿಕ್ಚರ್ ನೋಡ್ತಿರ್ತಾನೆ ಇವರು ಹೇಳೋದು ಪೊಲೀಸ್ ಅಧಿಕಾರಿಗಳೇನೆಂದರೆ ಇವ್ನಿಗೆ ಹಣ ಇದೆ ಅಂಥೇಳಿ, ಯಾರೋ ಇವ್ರಿಗೆ ಬ್ಯಾಕ್ಗ್ರೌಂಡ್ ಇದ್ದಾರೆ ಅಂತ ಹೇಳಿ ಈತನಿಗೆ ತಲೆ ನಿಲ್ತಾ ಇಲ್ಲ, ಇಷ್ಟ ಬಂದಂಗೆ ನಡೀತಾ ಇದ್ದಾನೆ. ಈ ರೀತಿ ಮಾಡಿದ್ರೆ ನಮ್ಗೆ ಗೊತ್ತು ಏನು ಮಾಡಬೇಕು, ಬಾಲ ಕಟ್ ಮಾಡಬೇಕು ಅಂಥೇಳಿ ಒಬ್ಬ ಪೊಲೀಸ್ ಅಧಿಕಾರಿಗಳು ಹಂಗೆ ಹೇಳ್ತಾರೆ. ಇನ್ನೊಂದು ಪೊಲೀಸ್ ಅಧಿಕಾರಿಗಳು ಏನು ಹೇಳ್ತಾರೆ, ಆ ಸಂದರ್ಭದಲ್ಲಿ ನಮ್ಮ ಏರಿಯಾ ಸ್ಟೇಷನ್ಗೆ ಇವರು ಇದೇ ಗಮನಕ್ಕೆ ತಂದಿಲ್ಲ. ಈ ರೀತಿ ನಾವು ಒಂದು ಕಲಾವಿದರು ಬರ್ತಿದ್ದಾರೆ ಅಂದರೆ ತುಂಬ ಲಕ್ಷಾಂತರ ಫಾಲೋವರ್ ಇರೋದು ಒಂದು ಹೀರೋ ಬರ್ತಿದೆ ಅಂದರೆ ಜನ ಜಾಸ್ತಿ ಸೇರ್ತಾರೆ. ಮೊದಲೇ ನಮ್ಮ ಗಮನಕ್ಕೆ ತರಬೇಕು, ನಾವು ಪ್ರೊಟೆಕ್ಷನ್ ಕೊಡ್ತಿದ್ವಿ. ಯಾವುದೇ ರೀತಿಯ ಘಟನೆಗಳು, ಪ್ರಾಣಗಳು ಹೋಗೋ ರೀತಿ ಘಟನೆಗಳು ಬಂದರೆ ಅದು ನಮ್ಮ ಗಮನಕ್ಕೆ ಬರುತ್ತೆ. ನಾವು ಯಾವುದೇ ರೀತಿಯ ತೊಂದರೆಗಳಾಗ್ದಂಗೆ ನೋಡ್ತಿದ್ವಿ. ನಮ್ಮ ಗಮನಕ್ಕೆ ಇವರು ಮಾಹಿತಿ ಕೊಡದೆ ಬಂದಿದ್ದಾರೆ. ಎರಡು, ಇನ್ನೊಬ್ಬ ಪೊಲೀಸ್ ಅಧಿಕಾರಿ ಏನು ಹೇಳ್ತಾರೆ, ಅಲ್ಲಿ ಘಟನೆ ನಡೆದಾಗ ಮಹಿಳೆ ಸತ್ತೋಗಿರ್ತಾಳೆ, ಇನ್ನೊಂದು ಮಗುಗೆ ಸೀರಿಯಸ್ ಆದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಈ ಅಲ್ಲು ಅರ್ಜುನ್ ಮ್ಯಾನೇಜರ್ ಅಂತ ಒಬ್ರು ಇರ್ತಾನೆ ಅವ್ರ ಜೊತೆಯಲ್ಲಿ. ಆ ಮ್ಯಾನೇಜರ್ ಕಿವಿಗೆ ನಾನು ಹೇಳಕ್ಕೆ ಹೋದೆ, ಹೇಳಿದೆ ಅವ್ರಿಗೆ, ಈ ರೀತಿ ಒಬ್ಬ ಮಹಿಳೆ ಸತ್ತೋಗಿದ್ದಾರೆ, ಈ ನೀವು ಬಂದು ಚಿತ್ರ ನೋಡೋಕ್ಕೆ ಜನರ ನುಗ್ಗಾಟದಲ್ಲಿ ದಯಮಾಡಿ ಇಲ್ಲಿಂದ ಹೊರಡಿ ಅಂತ, ತಕ್ಷಣ ಹೊರಡಿ ಅಂತ ಹೇಳಿದೆ ನಾನು. ಆದರೆ ಅವರು ಕೇಳಿಲ್ಲ, ನಾನು ಪಿಕ್ಚರ್ ಪೂರ್ತಿ ನೋಡೇ ಹೋಗೋದು ಅಂತ ಹೇಳಿ ಪೂರ್ತಿ ಚಿತ್ರ ನೋಡೇ ಹೋಗೋದು ಅಂತ ಹೇಳಿದ್ರು. ತಕ್ಷಣ ಆಚೆ ಬಂದರು. ಆಚೆ ಬಂದರೂ ಕೂಡ ಆರಾಮಾಗಿ ಹೋಗಲಿಲ್ಲ ಅವರು. ಬದಲಾಗಿ ಕೈಯಲ್ಲಿ ಆಡಿಸ್ಕೊಂಡು ಬಂದಿರೋರಿಗೆಲ್ಲ ವಿಶಸ್ ಮಾಡಿಕೊಂಡು ಹಾಗೆ ಜನರ ಕ್ರೌಡ್ ಜಾಸ್ತಿ ಆಯಿತು. ಪ್ರಾಣ ಹೋಗಿದಂತ ಇದೇ ಇಲ್ಲ ಅಂತ ಒಬ್ಬರು ಹೇಳ್ತಾರೆ. ನೆಕ್ಸ್ಟ್ ಇನ್ನೊಬ್ಬರು ಏನು ಹೇಳ್ತಾರೆ, ಇದು ನಮ್ಮ ಈ ಒಂದು ಪ್ರೆಸ್ ಮೀಟ್ನಲ್ಲಿ ಮಾತಾಡುವಾಗ ಇವರು ಅಲ್ಲು ಅರ್ಜುನ್ ಹೇಳೋದನ್ನ ನೋಡಿದ್ರೆ, ನಮ್ಮ ಗಮನಕ್ಕೆ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ, ಅವರು ನೋಡ್ಕೊಳ್ಳೋದ್ರಲ್ಲಿ ಕುಂದುಕೊರತೆ ಆಗಿದೆ, ಇದು ನನ್ನ ತಪ್ಪು ಏನೇ ಇಲ್ಲ ಅಂತ ಎಷ್ಟು ಅಹಂಕಾರದಿಂದ ಹೇಳ್ತಾರೆ. ಈ ರೀತಿ ಹೇಳ್ಬೋದಾ? ನಮ್ಮ ಗಮನಕ್ಕೆ ತಂದಿಲ್ಲ ಅಂತ ನಮ್ಮ ಪ್ರೂಫ್ ಇದೆ, ಆದರೆ ನಾನು ಗಮನಕ್ಕೆ ತಂದಿದ್ದೀನಿ, ಆದರೆ ಅವರು ಲೋಕೋಪದ ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ಮೆಂಟ್ ಮಾಡಿಲ್ಲ ಪೊಲೀಸ್ ಅಧಿಕಾರಿಗಳು ಅನ್ನೋದು ಅಲ್ಲು ಅರ್ಜುನ್ ಹೇಳ್ತಾನೆ. ಇದು ತೆಲಂಗಾಣ ಪೊಲೀಸ್ ಅಧಿಕಾರಿಗಳು ಮತ್ತು ಅಲ್ಲು ಅರ್ಜುನ್ದು ಘಟನೆ ನಡೀತಿರೋದು. ಹಾಗೆ ಮುಖ್ಯಮಂತ್ರಿ ಅವ್ರದ್ದು ಚರ್ಚೆ ಇದು. ಆದರೆ ಈ ಕಡೆ ಅಲ್ಲು ಅರ್ಜುನ್ ಪರವಾಗಿ ಒಬ್ಬ ಇವರು ಈಗ ಆಂಧ್ರದ CM ಮುಖ್ಯಮಂತ್ರಿ ಆದಂತಹ ಚಂದ್ರಬಾಬು ನಾಯ್ಡು ಅವರು ಹೇಳ್ತಾರೆ, ಅಲ್ಲು ಅರ್ಜುನ್ ಚಿತ್ರಗಳು ಇವತ್ತು ಇಡೀ ದೇಶದಲ್ಲೇ ಹೋಗ್ತಾ ಇದೆ, ತುಂಬ ಒಂದು ಒಳ್ಳೆಯ ಹೆಸರು ಮಾಡಿದ್ದಾನೆ, ಈತನಿಗೆ ಒಂದು ಅವಾರ್ಡ್ ಕೊಡೋ ಸ್ಟೇಜಲ್ಲಿ ಹೋಗ್ತಾ ಇದೆ ಆ ಚಿತ್ರ, ಇಂಥವ್ರಿಗೆ ನಾವು ಅವಕಾಶ ಕೊಡಬೇಕು ಬೆಳೆಯೋದಕ್ಕೆ. ಅದನ್ನು ಬಿಟ್ಟು ಇಲ್ಲಿ ಇದನ್ನು ಇಶ್ಯೂ ದೊಡ್ಡ ಇಶ್ಯೂ ಮಾಡೋದು, ಈತನಿಗೆ ಮೇಲೆ ಚರ್ಚೆ ಮಾಡೋದು ಒಳ್ಳೆ ಇದೇ ಇಲ್ಲ ಅಂಥೇಳಿ ಚಂದ್ರಬಾಬು ನಾಯ್ಡು ಅವರು ಹೇಳ್ತಾರೆ. ಇಂಥ ಚಿತ್ರ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬೆಳೀತಿದ್ದಾನೆ ಚಿಕ್ಕ ವಯಸ್ಸಲ್ಲಿ, ಇಂಥವ್ರಿಗೆ ನಾವು ಬೆಳೆಯೋಕ್ಕೆ ಬಿಡಬೇಕು ಅಂತ ಹೇಳಿ ಇವ್ರ ಮೇಲೆ ಯಾವುದೇ ರೀತಿಯ ಕಠಿಣ ಆಕ್ಷನ್ ತೊಗೊಂಡ್ರೆ ಪೊಲೀಸ್ ಅಧಿಕಾರಿಗೆ ನಾನು ಬುದ್ಧಿ ಹೇಳಬೇಕಂತ ಚಂದ್ರಬಾಬು ನಾಯ್ಡು ಹೇಳ್ತಾರೆ. ಇನ್ನೊಬ್ಬರು ಹೇಳ್ತಾರೆ, ಅವರು ಸಮಾಜ ಸೇವಕರಾಗಿರ್ತಾರೆ, ಆಂಧ್ರ ತೆಲಂಗಾಣದಲ್ಲಿ ಕೋಟ್ಯಾಂತರ ರೂಪಾಯಿ ಸಮಾಜ ಸೇವೆ ಮಾಡಿರ್ತಾರೆ. ಅವ್ರು ಹೇಳೋದು ವಿಷಯ ಅಂದರೆ, ಈಗ ರಾಜಕಾರಣಿಗಳು ಸೇರಿದಾಗ ಸುಮಾರು ಚಂದ್ರಬಾಬು ನಾಯ್ಡುವನ್ನೇ ಸುಮಾರು ಕಡೆ ಸೇರ್ತಾರೆ, ಸೇರಿದಾಗ ಸುಮಾರು ಜನ ಸತ್ತೋದ್ರು, ಒಂದು ಕಡೆ 5 ಜನ ಸತ್ತೋದ್ರು, ಇನ್ನೊಂದು ಕಡೆ 3 ಜನ ಸತ್ತರು ಜನ ಸೇರಿದಾಗ ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ. ಅದಕ್ಕೆ ಸತ್ತೋಗಿದ್ದಾರೆ ಜನ ನುಗ್ಗು ನುಗ್ಗಾಟದಲ್ಲಿ ಅಂಥೇಳಿ ಚಂದ್ರಬಾಬು ನಾಯ್ಡು ಹೊಣೆ ಹೆಂಗಾಗ್ತಾರೆ, ಇದು ಯಾವ ರೀತಿ ಇದು ನ್ಯಾಯ ಅಂತ ಹೇಳಿ ಒಬ್ಬರು ಹೇಳ್ತಾರೆ. ನೆಕ್ಸ್ಟ್ ಜಗನ್ಮೋಹನ್ ರೆಡ್ಡಿ ಹೇಳ್ತಾರೆ, ಇದು ರಾಜಕೀಯ ಧ್ರುವವಾಗಿ ಮಾತಾಡಬಾರ್ದು, ಪೊಲೀಸ್ ಅಧಿಕಾರಿಗಳು ನಾನು ಖಡಕ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ನಿಮ್ಗೆ ಯಾರೋ ಸಪೋರ್ಟ್ ಇದ್ದಾರೆ, ನೀವು ಮುಖ್ಯಮಂತ್ರಿ ಸಪೋರ್ಟ್ ಇದ್ದಾರೆ ಅಂಥೇಳಿ ನೀವು ಅಲ್ಲು ಅರ್ಜುನ್ ಮೇಲೆ ತುಂಬ ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ, ಭ್ರಷ್ಟಾಚಾರ ರೀತಿಯಲ್ಲಿ ರಾಜಕೀಯ ಬಳಸ್ತಾ ಇದ್ದೀರಾ. ನೀವು ಇದೇ ರೀತಿ ಮಾಡ್ಕೊಂಡೋದ್ರೆ ನಮ್ಮ ಗೌರ್ಮೆಂಟ್ ಬಂದಾಗ ನಾನು ಬಿಡಲ್ಲ, ನೀವು ರಿಟೈರ್ಡ್ ಆಗಿಬಿಡ್ತೀವಿ, ನಾವು ಅಷ್ಟೊತ್ತಿಗೆ ಇರಲ್ಲ ಅಂದ್ಕೊಂಡಿದ್ದೀರಾ, ನೀವು ರಿಟೈರ್ಡ್ ಆಗೋದ್ರು ರಿಟೈರ್ಡ್ ಆದರೂ ಕೂಡ ನಾನು ಬಿಡಲ್ಲ, ನೀವು 7 ಸಮುದ್ರಗಳು ದಾಟಿ ಹೋಗಿದ್ರು ಕೂಡ ನಾನು ಬಿಡಲ್ಲ, ನಿಮಗೆ ಕಠಿಣವಾದ ಪಾಠ ನಾನು ಮಾಡೇ ಮಾಡ್ತೀನಿ. ಇವಾಗ ಏನಾದರೂ ನೀವು ಎಗರಾಡ್ತಾ ಇದ್ದೀರಾ, ನಿಮ್ಮ ಗೌರ್ಮೆಂಟ್ ಇದೆ ಅಂಥೇಳಿ ಎಗರಾಡ್ತಿದ್ರೆ ನಮ್ಮ ಗೌರ್ಮೆಂಟ್ ನಾಳೆ ಬಂದೇ ಬರುತ್ತೆ, ಇನ್ನೊಂದು 4 ವರ್ಷಕ್ಕೆ ನಾವು ಬರ್ತೀವಿ, ಅವಾಗ ನಿಮ್ಮ ಕತೆ ಇದೆ. ನೀವು ಅದು ಈಗಾದರೂ ಎಚ್ಚರ ವಹಿಸಿ ಪೊಲೀಸ್ ಅಧಿಕಾರಿಗಳಿಗೆ, ನಾನು ಪೊಲೀಸ್ ಅಣ್ಣ ತಮ್ಮಂದಿರಿಗೆ ಹೇಳ್ತಾ ಇದ್ದೀನಿ, ನೀವು ಯಾರೋ ಇದ್ದಾರಂತ ಎಗರಾಡಿದ್ರೆ ನಾಳೆ ದಿವಸ ನೀವು ಪಾಠ ಕಲಿಬೇಕಾದಂತ ಇವ್ರು ಹೇಳ್ತಾರೆ.
ಪವನ್ ಕಲ್ಯಾಣ್ದು ನೋಡಿದ್ರೆ ಪವನ್ ಕಲ್ಯಾಣು ಆ ಕಡೆ ಈ ಕಡೆ ಎರಡು ಕಡೆ ಮಾತಾಡ್ತಾ ಇದ್ದಾರೆ. ಒಂದು ಕಡೆ ಹೇಳ್ತಾನೆ ಅಲ್ಲು ಅರ್ಜುನ್ದೇ ತಪ್ಪು ಅಂತ, ಒಂದು ಕಡೆ ಹೇಳ್ತಾನೆ ಜನ ಈ ಥರ ನುಗ್ಗಾಟ ಮಾಡಬಾರ್ದು, ಯಾರೋ ಒಬ್ಬರು ಹೀರೋ ಬಂದಿದ್ದಾನೆ ಅಂತ ಹೇಳಿ ಪ್ರಾಣ ಹೋಗೋ ರೀತಿಯಲ್ಲಿ ನಡ್ಕೋಬಾರ್ದು ಅಂತೇಳಿ ಈ ರೀತಿ ಹೇಳ್ತಾನೆ. ಆ ಕಡೆ ಈ ಕಡೆನೇ ಬಿಡು, ಈಗ ಈತನ ಅಲ್ಲು ಅರ್ಜುನ್ಗೂ ಬಿಟ್ಕೊಟ್ಟಂಗಿಲ್ಲ ಸ್ಟೇಟ್ಮೆಂಟು, ಈ ಕಡೆ ಪಬ್ಲಿಕ್ಕು ಬಿಟ್ಕೊಟ್ಟಂಗಿಲ್ಲ ಅಂದಂಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ಇವೆಲ್ಲ ನಡೆಯೋದು ನೋಡ್ತಿದ್ರೆ ಅಲ್ಲು ಅರ್ಜುನ್ಗೆ ಒಂದು ಕಂಟಕ ಬಂದಂಗೆ ಇದೆ ಅವರು ತೆಲಂಗಾಣದಲ್ಲಿ. ಹಾಗಾಗಿ ಇದೆಲ್ಲ ಜನ ನಡೆಯೋದನ್ನು ನೋಡಿ ಗಮನದಲ್ಲಿ ಇಟ್ಕೊಂಡು ಈ ರೀತಿ ಸೆಲೆಬ್ರಿಟೀಸ್ಗಳು ಬಂದರೆ ಪ್ರಾಣದ ಮೇಲೆ ಇದು ಬಿಟ್ಟು ಓಡಾಡೋದು ಜನರದ್ದು ಸ್ವಲ್ಪ ಎಚ್ಚರ ವಹಿಸಬೇಕು. ಅದು ಬೇರೆ ಪ್ರೀಮಿಯಂ ಶೋಗೆ ಈ ರೇವಂತ್ ರೆಡ್ಡಿ ಅನ್ನೋ ಮಹಿಳೆ ಏನಕ್ಕೆ ಹೋಗಬೇಕು? ಇವ್ರದ್ದು ತಪ್ಪಿದೆ. ಈ ಚಿತ್ರ ನೋಡಬೇಕು, ಮಹಿಳೆಯರು ಅವ್ರ ಬಲಕ್ಕೆ ತಕ್ಕಂತೆ ಜೆಂಟ್ಸೇ ಪುರುಷರೇ ಹೋಗೋಕ್ಕೆ ಭಯ ಪಡ್ತಾರೆ. ಫಸ್ಟ್ ಡೇ ಪ್ರೀಮಿಯರ್ ಶೋ ಅಲ್ಲಿ ಟಿಕೆಟ್ ತೊಗೊಳೋದು ಕಷ್ಟ, ಜನ ಜಾಸ್ತಿ ಇರ್ತಾರಂತ. ಅಂಥ ಸಂದರ್ಭದಲ್ಲಿ 8 ವರ್ಷದ ಮಗುಗೆ ಹಾಕೊಂಡು ಇವ್ರು ಏನಕ್ಕೆ ಹೋಗ್ಬೇಕಾಗಿತ್ತು ಅಲ್ವಾ? ಇದು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಯಾಕಂದರೆ ಏನು ಚಿತ್ರ ತೆಗೆದಿದ್ದಾನೆ ಅಂತ ಆತನ ಚಿತ್ರ ನೋಡ್ಬೇಕಂತ ಹೋಗಿದ್ದಾನೆ ಟ್ಯಾಕೀಸ್ಗೆ, ಮತ್ತೆ ಜನ ನುಗ್ಗಾಟದಲ್ಲಿ ಸತ್ತಿದ್ದಾರೆ ಅಂದರೆ ಮಹಿಳೆ ಹೋಗಿರೋದು ದೊಡ್ಡ ತಪ್ಪು ಇಲ್ಲಿ. ಮೊದಲನೇ ದಿನ ಅದು ಪ್ರೀಮಿಯರ್ ಶೋಗೆ ಏನಕ್ಕೆ ಹೋಗಬೇಕು? ಇದು ಸತ್ತರು ಆ ರೀತಿ ಹೋದರೆ ಎಷ್ಟು ಜನ ಜೈಲಲ್ಲಿ ಇರ್ತಾರೋ. ಈಗ ಯಾರೋ ಒಬ್ಬರು ಸೆಲೆಬ್ರಿಟಿ ಬಂದಿದ್ದಾರೆ, ಇಲ್ಲ ರಾಜಕಾರಣಿ ಬಂದಿದ್ದಾರೆ ಅಂತೇಳಿ ಸಾವಿರಾರು ಲಕ್ಷಾಂತರ ಜನ ಸೇರ್ತಾರೆ. ಅದರಲ್ಲಿ ಯಾರೋ ಒಬ್ಬರು ಸತ್ತೋಗಿ ಇರ್ತಾರೆ, ಯಾರೋ ಸತ್ತೋದ್ರು ಅಂಥೇಳಿ ಸೆಲೆಬ್ರಿಟಿಗಳಿಗೆ ಇಲ್ಲ ರಾಜಕಾರಣಿಗಳಿಗೆ ತಪ್ಪು ಅಂತೇಳಿ ಕೇಸ್ಗಳು ಹಾಕೊಂಡು ಹೋದರೆ ಇವತ್ತು ತುಂಬ ಜನ ಜೈಲಲ್ಲಿ ಇರಬೇಕಾಗುತ್ತೆ. ಆದರೆ ಇವರು ಅಲ್ಲು ಅರ್ಜುನ್ ವಿಷಯದಲ್ಲಿ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೋ ಅಲ್ಲಿಯ ಗೌರ್ಮೆಂಟ್ ಮುಖ್ಯಮಂತ್ರಿ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಹಾಗಾಗಿ ದಯಮಾಡಿ ನಿಮ್ಮ ಮಕ್ಕಳಿಗೆ ಈ ರೀತಿ ಏನಾದರೂ ಪ್ರೀಮಿಯಂ ಶೋಗಳು ಅಂತ ಎಷ್ಟು ಚಿತ್ರಗಳು ತೆಗೆದಾಗ ಎಲ್ಲಿ ಹೋಗಲ್ಲ, ಜನ ಬಂದರೆ ಸಾಕು ಅಂತ ಕಾಯ್ತಿರ್ತಾರೆ. ಆರಾಮಾಗಿ ಸ್ವಲ್ಪ ಕಡಿಮೆ ಕ್ರೌಡ್ ಆದಾಗ ನೋಡಿ. ಮಹಿಳೆಯರಿಗೆ ಒಂದು ವಿನಂತಿ ಮಾಡೋದೇನೆಂದರೆ, ನಾನು ಇಂಥ ಸಂದರ್ಭದಲ್ಲಿ ದಯಮಾಡಿ ಮೊದಲನೇ ದಿನ ಎರಡನೇ ದಿನ ಒಂದು ವಾರ ಬಿಟ್ಟು ನೋಡಿ ಫಿಲಿಮ್ಸ್ಗೆ. ಫಸ್ಟ್ ದಿನನೇ ನೋಡ್ಬೇಕಂತ ಯಾಕೆ ಒದ್ದಾಡ್ಕೊಂಡು ಹೋಗಿ ಜೀವ ಕಳ್ಕೊತೀರಾ? ಜೀವ ಹೋದ್ಮೇಲೆ ಅದನ್ನು ಎಲ್ಲರಿಗೂ ತೊಂದರೆ. ಸ್ನೇಹಿತರೆ, ಇದು ನಡೆದಿರುವಂಥ ಸುದ್ದಿ. ಈ ಸುದ್ದಿ ದಯಮಾಡಿ ಒಂದು ಲೈಕ್ ಕೊಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.